ಸಮಸ್ತ ಕಡೆ ನಮಸ್ಕಾರ. ಇವತ್ತಿನ ವಿಶೇಷ ವಿಡಿಯೋ ಏನಪ್ಪ ಅಂತಂದ್ರೆ, ಇದೇ ಶನಿವಾರ ನಾನು ಚಿತ್ರದುರ್ಗ ರೂಟ್ ಬರ್ತಾ ಇದ್ದೀನಿ. ಅಪ್ ಟು ದಾವಣಗೆರೆವರೆಗೂ ಆರ್ಡರ್ ಸಿಕ್ಕಿದ್ರೆ ದಾವಣಗೆರೆವರೆಗೂ ಬರ್ತೀನಿ. ಸೊ ಚಿತ್ರದುರ್ಗಕ್ಕೆ ಆರ್ಡರ್ಗಳು ಕನ್ಫರ್ಮೇಷನ್ ಆಗಿದೆ. ಸೊ ಹಂಗಾಗಿ ಆ ರೂಟಲ್ಲಿ ಬರ್ತಾ ಇದ್ದೀನಿ. ಸೊ ಇದೇ ಶನಿವಾರ ನಾನು ಬರ್ತಾ ಇರೋದ್ರಿಂದ ಯಾರ್ಯಾರಿಗೆ ಗಿಡ ಬೇಕು ಈ ರೂಟ್ನಲ್ಲಿ ಗಿಡನ ಬುಕ್ ಮಾಡ್ಕೊಳ್ಳಿ, ಇವತ್ತೇ ಆರ್ಡರ್ ಮಾಡ್ಕೊಳ್ಳಿ. ಸೊ ಈ ರೂಟಲ್ಲಿ ನಾನು ಯಾವತ್ತೂ ಸುಮ್ಮ ಒಂದು 2-3 ಟ್ರಿಪ್ ಮಾಡಿರ್ಬೋದು ಅಷ್ಟೇ. ಹಂಗಾಗಿ ಈ ರೂಟಲ್ಲಿ ಈ ಸಲ ಮತ್ತೆ ಬರ್ತಾ ಇದ್ದೀನಿ. ಸೊ ಯಾರ್ಯಾರಿಗೆ ನಲ್ಲೆಹಳ್ಳಿ ಗ್ರೀನ್ ಬೇಕು, ಏಲಕ್ಕಿ ಗಿಡ ಬೇಕು, ಏನೇನು ಗಿಡ ಬೇಕು ಎಲ್ಲರೂ ಆರ್ಡರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಚಿತ್ರದುರ್ಗ ದಾವಣಗೆರೆ ರೂಟಲ್ಲಿ ಯಾರ್ಯಾರಿಗೆ ಗಿಡ ಬೇಕು ಅನ್ನೋದನ್ನ ಸೊ ನಮಗೆ ವಾಟ್ಸಪ್ ಮುಖಾಂತರ ತಿಳಿಸ್ಬೋದು, ಅಥವಾ ಈ ಬರ್ತಾ ಇರೋ ನಂಬರ್ಗೆ ನೀವು ಕರೆ ಮಾಡಿ ಕೂಡ ನಮಗೆ ತಿಳಿಸ್ಬೋದು ಅಂತ ಹೇಳ್ತಾ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಇವಾಗಲೇ ಹೆಚ್ಚಿನ ವಿಡಿಯೋನ ಬೇರೆಯವ್ರಿಗೆ ಶೇರ್ ಮಾಡಿ. ನಿಮಗೆ ಡಿಸ್ಪ್ಲೇ ಮೇಲೆ ಏನು ಬರ್ತಾ ಇದೆ ಗಿಡಗಳು, ಅದೇ ವೆರೈಟಿ ಗಿಡಗಳಾಗಿರ್ಬೋದು, ಪಾಟಲ್ಲಿ ದೊಡ್ಡ ದೊಡ್ಡ ಗಿಡಗಳು, ಪಾಟಲ್ಲಿ ನೆಡೋ ಅಂತ ಗಿಡಗಳಾಗಿರ್ಬೋದು, ಅಥವಾ ನೀವು ಕಮರ್ಷಿಯಲ್ ಪರ್ಪಸಿಗೆ ಮಾಡೋ ಅಂತ ಹಣ್ಣಿನ ಗಿಡಗಳಾಗಿರ್ಬೋದು, ಮೂಸಂಬಿ ಗಿಡ ಆಗಿರ್ಬೋದು, ಏಲಕ್ಕಿ ಗಿಡ ಆಗಿರ್ಬೋದು, ಈ ಥರ ಗಿಡಗಳು ನಾವು ಚಿತ್ರದುರ್ಗ ರೂಟಲ್ಲಿ ಬರ್ತಾ ಇರೋದ್ರಿಂದ ನಿಮಗೆ ಡೆಲಿವರಿನ ಕೊಡ್ತೀವಿ. ಸೊ ಈ ರೂಟಲ್ಲಿ ಬರೋ ಅಂಥವ್ರು ಪ್ರತಿಯೊಬ್ಬರು ಕೂಡ ನಿಮಗೆ ಯಾರ್ಯಾರಿಗೆ ಗಿಡ ಬೇಕು ವಾಟ್ಸಪ್ಪಲ್ಲಿ ನೀವು ಮೆಸೇಜ್ನ ಮಾಡ್ಬೋದು, ಅಥವಾ ನಮಗೆ ಡೈರೆಕ್ಟ್ ಕರೆ ಮಾಡಿ ಮಾತಾಡ್ಬೋದು. ಫೋನ್ ಏನಾದ್ರು ಬಿಸಿ ಬಂದರೆ ಡೈರೆಕ್ಟಾಗಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ನಿಮಗೆ ಗಿಡನ ಆರ್ಡರ್ ಕೊಡಿ. ಶನಿವಾರ ನಾನು ಬೆಳಿಗ್ಗೆ 6 ಗಂಟೆಗೆ ಇಲ್ಲಿಂದ ಹೊರಡ್ತೀನಿ. ಸೊ ಅಷ್ಟರೊಳಗಡೆ ಯಾರ್ಯಾರಿಗೆ ಗಿಡ ಬೇಕು ಇವಾಗಲೇ ಬುಕ್ ಮಾಡ್ಕೊಂಡು ಆರ್ಡರ್ ಮಾಡ್ಕೊಳ್ಳಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಎಲ್ಲ ದೊಡ್ಡ ದೊಡ್ಡ ಗಿಡಗಳಾಗಿರ್ಬೋದು, ನಿಮ್ಗೆ 2 ಕೆಜಿ 3 ಕೆಜಿ ಬುಟ್ಟಿಯಲ್ಲಿ ಇರೋ ಅಂತ ಗಿಡಗಳು ವಿಡಿಯೋದಲ್ಲಿ ಏನು ಬರ್ತಿದೆ ಇದೇ ಥರ ಗಿಡಗಳು ಅವೈಲಬಿಲಿಟಿ ಇದೆ ಅಂತ ಹೇಳ್ತಾ ವಿಡಿಯೋನ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಹೆಚ್ಚು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ಶನಿವಾರ ಬರ್ತಾ ಇದ್ದೀನಿ. ಮಿಸ್ ಮಾಡ್ಕೊಳ್ಳದೆ ಗಿಡನ ಆರ್ಡರ್ ಮಾಡ್ಕೊಂಡು ನೀವು ಕೂಡ ಕಮರ್ಷಿಯಲಲ್ಲಿ ಬೆಳೆನ ಮಾಡಿ ಅಂತ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಮಸ್ಕಾರ.